ಹಾನಿಯ ಬಗ್ಗೆ ಅತ್ಯಂತ ಇಫೆಕ್ಟೆಡ್ ಇಯರ್ ಅಂತ ಹೇಳ್ಬೋದು. ನಾನು ಎಲ್ಲ ಕಡೆ ಭೇಟಿ ಮಾಡಿದ್ದೀನಿ. ಜನರ ಪರಿಸ್ಥಿತಿ ಕೆಲವು ಕಡೆ ಮನೆಯ ಹಿಂದುಗಡೆಯಿಂದ ನುಗ್ಗಿದ ಮಣ್ಣು ಮನೆಯ ಮುಂದಿನ ಬಾಗಿಲಿಂದ ಹೊರಗೆ ಬಂದಿದೆ. ಅಂದರೆ ಇಡೀ ಮನೆ ಫಿಲ್ಡ್ ಆಗಿದೆ. ತಪ್ಪು ಯಾರ್ದು ಅಂತ ನೀವು ಕೇಳ್ಬೋದು. ತಪ್ಪು ಮನೆ ಕಟ್ಟುವವ್ರದ್ದು. ತಪ್ಪು ಮನೆ ಕಟ್ಟುವವ್ರದ್ದು ಆದರೆ ನಮ್ಮಲ್ಲಿ ಜಾಗ್ರಫಿಕಲ್ ನೇಚರ್ ಅದೇ ರೀತಿ ಇದೆ. ಎಲ್ಲಿಯೂ ಲೆವೆಲ್ ಇರುವಂಥ ಪ್ರದೇಶ ಭಾರಿ ಕಡಿಮೆ. ಜಾಗದಲ್ಲಿ ಇರುವಂಥವರಿಗೆ ಇಪ್ಪತ್ತು ಸೆನ್ಸು, ಹದಿನೈದು ಸೆನ್ಸು, ಹತ್ತು ಸೆನ್ಸು ಜಾಗ ಇರುವಂಥದ್ದು. ಅದರಲ್ಲಿ ಅವರು ಮನೆ ಕಟ್ಟುವಂಥ ಪ್ರಯತ್ನವನ್ನು ಮಾಡ್ತಾರೆ. ಜರ್ದಿದೆ, ತುಂಬ ಕಡೆ ಜರ್ದಿದೆ. ಈಗ ಅವರ ತೊಂದರೆಯಿಂದ ಅದು ಭೂಕುಸಿತ ಆಗಿದೆ ಅಲ್ಲ ಇವರ ತೊಂದರೆಯಿಂದ ಅಂತ ನಾವು ಹೇಳೋ ಬದಲು ಅವರಿಗೆ ಪರಿಹಾರ ಯಾವ ರೀತಿಯಲ್ಲಿ ಕೊಡ್ಬೋದು ಅಂತ ನಮ್ಮ ನಾವು ನೋಡಬೇಕಾಗ್ತದೆ. ಎಲ್ಲ ಅಧಿಕಾರಿಗಳನ್ನು ಇವತ್ತು ಸಾಯಂಕಾಲ ಮೀಟಿಂಗ್ ಕರೆದಿದ್ದೀನಿ. ಎಲ್ಲ ವಿ ಎಗಳಿಗೂ ವೆರಿ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಅರ್ಧ ಡ್ಯಾಮೇಜ್ ಆಗಿರೋದು, ಕ್ರ್ಯಾಕ್ ಆಗಿರೋದು, ಎಲ್ಲಾದರೂ ತಪ್ಪು ರಿಪೋರ್ಟ್ಗಳನ್ನು ಅಧಿಕಾರಿಗಳು ಕೊಟ್ಟರೆ, ಆ ಮನೆಯಲ್ಲಿ ವಾಸಿಸಲು ಸೂಕ್ತ ಇಲ್ಲ ಅಂತಾದರೆ ಆ ಅಧಿಕಾರಿಯನ್ನೇ ಆ ಮನೆಯಲ್ಲಿ ಕೂರಿಸುವಂಥ ಕೆಲಸವನ್ನು ಮಾಡ್ತಾರೆ. ಅವನೇ ಇರಬೇಕು ಒಂದು ತಿಂಗಳು ಅದರಲ್ಲಿ. ಅದು ಬೀಳ್ತದಾ ಇಲ್ವಾ ಅಂತ ನೋಡಬೇಕು. ಇವತ್ತು ಎಲ್ಲ ಅಧಿಕಾರಿಗಳನ್ನು ಸಾಯಂಕಾಲ ಐದೂವರೆ ಗಂಟೆಗೆ ಕರೆದಿದ್ದೀನಿ. ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಡ್ತೀವಿ. ನಲವತ್ತೆಂಟು ಗಂಟೆಯ ಒಳಗೆ ಅವರಿಗೆ ಪರಿಹಾರ ಸಿಗುವಂಥದ್ದು ಸಿಗಬೇಕು. ಅವರ ಮಣ್ಣಿನನ್ನು ತೆರವು ಮಾಡಲಿಕ್ಕೆ ಕೊಡುವಂಥದ್ದು ಅಂದರೆ ಪಾರ್ಷಲ್ ಡ್ಯಾಮೇಜ್ ಇದ್ದರೆ ಅದಕ್ಕೆ ಐವತ್ತು ಸಾವಿರ ನಲವತ್ತು ಎಂಟು ಗಂಟೆ ಒಳಗೆ ಕೊಡಬೇಕು. ಅದಕ್ಕೆ ರಿಪೋರ್ಟ್ ಮಾಡಲಿಕ್ಕೆ ಹೇಳ್ತೀವಿ. ಒಂದು ದಿವಸದ ಒಳಗೆ ಅವರ ಏನೋ ಮಣ್ಣನ್ನು ಏನು ತೆರವು ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಇನ್ನು ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆದವರಿಗೆ ಕೂಡ ಹತ್ತು ಸಾವಿರ ರೂಪಾಯಿಯನ್ನು ಕೊಡ್ಬೋದು. ಅದು ಕೂಡ ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೊಡಬೇಕು. ಎಲ್ಲರೂ ಇವತ್ತು ಸಾಯಂಕಾಲದ ಒಳಗೆ ರಿಪೋರ್ಟನ್ನು ರೆಡಿ ಮಾಡಬೇಕು. ಪೂರ್ತಿ ವಿವರವನ್ನು ಕೊಡಬೇಕು. ಪೂರ್ತಿ ಮನೆ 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 ಹಾನಿಯಾದವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಪ್ಲಸ್ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಸಿಗ್ತದೆ ಸರ್ಕಾರದಿಂದ. ಈ ಒಂದು ಲಕ್ಷ ಇಪ್ಪತ್ತು ಸಾವಿರ ಇಮಿಡಿಯೇಟ್ ಸಿಗ್ತದೆ. ಇನ್ನೊಂದು ರಾಜೀವ್ ಗಾಂಧಿ ವಸತಿ ಇದರಲ್ಲಿ ಸಿಗ್ತದೆ. ಅದು ಹಂತ ಹಂತವಾಗಿ ಸಿಗ್ತದೆ. ನಾನು ನಾಳೆ ನಾಡಿದ್ದು ಮ- ಬುಧವಾರ ಮುಖ್ಯಮಂತ್ರಿ ಅವರ ಹತ್ರ ಸಮಯವನ್ನು ತಗೊಂಡಿದ್ದೀನಿ. ಮುಖ್ಯಮಂತ್ರಿಯವರನ್ನು ಭೇಟಿ ಆಗ್ತೀನಿ. ಈ ಪೂರ್ತಿ ಮನೆ ಏನು ಹಾನಿಯಾಗಿದೆ ಅವರಿಗೆ ಹೆಚ್ಚಿನ ಅನುದಾನವನ್ನು ಕೊಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಅದರ ಜೊತೆಯಲ್ಲಿ ಎಷ್ಟೋ ಅಡಿಕೆ ಮರಗಳು ಹೋಗಿದೆ. ಕೇರಳದಲ್ಲಿ ಒಂದು ಅಡಿಕೆ ಮರ ಹೋದರೆ ಎರಡು ಸಾವಿರದ ಐನೂರು ರೂಪಾಯಿ ಕೊಡ್ತಾರೆ. ನಮ್ಮಲ್ಲಿಯೂ ಕೂಡ ಒಂದು ತೆಂಗಿನ ಮರ ಹೋದರೆ ಐದು ಸಾವಿರ ರೂಪಾಯಿ ಕೊಡ್ತಾರೆ. ನಮ್ಮಲ್ಲಿಯೂ ಕೂಡ ಅದನ್ನು ಬೇಡಿಕೆಯನ್ನು ಇಡುವಂಥ ಕೆಲಸವನ್ನು ಮಾಡ್ತೇವೆ. ಕೆಲವು ಕಡೆ ಹೋಗದ ರೀತಿಯಲ್ಲಿದೆ, not motorable condition ನಾವು ನೋಡಿದ್ದೀವಿ. ಅದಕ್ಕೆ ಈಗ ತಾತ್ಕಾಲಿಕವಾಗಿ ಮಳೆಗಾಲದಲ್ಲಿ ಕಾಂಕ್ರೀಟ್ ಹಾಕಲಿಕ್ಕೆ ಸಾಧ್ಯ ಇಲ್ಲ. ತಾತ್ಕಾಲಿಕವಾಗಿ ಅದಕ್ಕೆ ಏನು ಗುಂಡಿ ಮುಚ್ಚುವಂಥ ಕೆಲಸಕ್ಕೆ ಹೆಚ್ಚಿನ ಅನುದಾನವನ್ನು ಕೇಳುವಂಥ ಕೆಲಸವನ್ನು ಮಾಡ್ತೀವಿ. ಒಟ್ಟಿನಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಈ ಭಾಗ ಬೇರೆ ಜಿಲ್ಲೆಗಳಿಂದ ಸ್ವಲ್ಪ ವ್ಯತ್ಯಾಸ ಇದೆ. ಅಂದರೆ ಇದು ಹೆಚ್ಚಿನ ಮಳೆ ಬೀಳ್ತದೆ. ಇದಕ್ಕೆ ಒಂದು ವ್ಯವಸ್ಥಿತ ರೀತಿಯ ರೀತಿಯಾದ ಒಂದು ಪ್ಯಾಕೇಜನ್ನು ಕೊಡಬೇಕು. ಬೇರೆ ರಾಜ್ಯಕ್ಕೆ ಪರಿಗಣಿಸದೆ ಇದನ್ನು ಒಂದು ಸಪರೇಟ್ ಸ್ಕೀಮ್ ಅಂತ ತಗೊಂಡು ಇದಕ್ಕೆ ಸ್ಪಂದನೆ ಕೊಡಬೇಕು ಅಂತ ಮುಖ್ಯಮಂತ್ರಿಯಲ್ಲಿ ಕೂಡ ನಾವು ಈಗ ಮನವಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಜಿಲ್ಲಾಡಳಿತ ಅಲರ್ಟ್ ಆಗಿದೆ. ನಾವು ಕೂಡ ಅವರ ಹಿಂದೆ ನಿಂತು ಕೆಲಸ ಮಾಡ್ತೀವಿ. ಎಲ್ರಿಗೂ ಏನೇನು ಮನೆ ಮ- ಮಣ್ಣು ಬಿದ್ದಿದೆ, ಅದನ್ನು ತೆರವು ಮಾಡುವಂಥ ಕೆಲಸ ಈಗ ಕೂಡಲೇ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅವರ ಅಕೌಂಟಿಗೆ ಡೈರೆಕ್ಟಾಗಿ ಪಾರ್ಷಲ್ ಡ್ಯಾಮೇಜ್ ಇರುವಂಥ ಮನೆಗೆ ಐವತ್ತೈವತ್ತು ಸಾವಿರ ರೂಪಾಯಿ.